ಸ್ನೇಹಿತರೆ, ನಾನು ಬೆಂಗಳೂರಿನ ಜಿ ಪಿ ಒ ಇದೆಯಲ್ಲ, ಮೇನ್ ಹೆಡ್ ಆಫೀಸು, ಅಲ್ಲಿ ಬಂದಿದ್ದೆ. ಸ್ಟ್ಯಾಂಪ್ಸ್ ಬಗ್ಗೆ ಜಿ ಪಿ ಒನವರು ಒಂದು ಕಲೆಕ್ಷನ್ ಸೆಂಟರ್ ಮಾಡಿದ್ದಾರೆ. ಅದ್ರ ಬಗ್ಗೆ ಇನ್ಚಾರ್ಜ್ ಆದ ನಿಮ್ಮ ಡೆಸಿಗ್ನೇಷನ್ ಏನು sir?
Assistant chief post master.
Assistant chief post ಆದ ಚಂದ್ರಕಾಂತ್ ರಾಜರಸ್ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಬನ್ನಿ, ಅದು ಹೇಗೆ ಕಲೆಕ್ಷನ್ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ.
Okay, ಇದು Bengaluru G P O philately counter.
ಬನ್ನಿ ಸರ್.
ಇದು ಫಿಲಾಟಲಿ ಬ್ಯೂರೋ ಅಂತ ಹೇಳ್ತೀವಿ. ಕರ್ನಾಟಕದಲ್ಲಿ ನಾಲ್ಕು ಬ್ಯೂರೋಗಳಿದೆ: ಮೈಸೂರು, ಮಂಗಳೂರು, ಬೆಳಗಾವಿ ಮತ್ತು ನಮ್ಮದು ಬೆಂಗಳೂರಿಂದ. ಬೆಂಗಳೂರದು ಮೇಯ್ನು ಫಿಲಾಟಲಿಕ್ ಬ್ಯೂರೋ ಇದೆ ಇದು. ಈ ಬ್ಯೂರೋ ಬಂದು ನೈನ್ಟೀನ್ ಸೆವೆಂಟಿ ಫೋರಿಂದನೇ ಸ್ಟಾರ್ಟ್ ಆಗಿದೆ ಈ ಬ್ಯೂರೋ.
ಹ್ಞೂ
ಇದು ರಿನೋವೇಷನ್ ಆಗಿದ್ದು ಲಾಸ್ಟ್ ಜನವರಿಯಲ್ಲಿ. ಈ ಸರಿ ಈ ಬ್ಯೂರೋದು ರಿನೋವೇಷನ್ ಮಾಡಿದಾಗ ಈ ರೀತಿಯಾದ ಇಲ್ಲಿ ಒಂದು ವುಡನ್ ಇದರಲ್ಲಿ Bengaluru philately bureau G P ಒದು ಒಂದು ವುಡನ್ ಕಟೌಟನ್ನ ಹೊಸದಾಗಿ ಮಾಡಿಸಿದ್ದು.
ಹ್ಞೂ ಇದು ಏನು ಸರ್ ಇದು?
ಇದು ಒಂದು ವುಡನ್, ಇದು ಸಾರಿ ಪೇಂಟಿಂಗ್. ಇದು ಮೈಸೂರಿಂದ ಮೈಸೂರು ದಸರಾದ ತೋರಿಸ್ಬೇಕು ಅಂತ ಈ ಥರ ಒಂದು ವಿಶಿಷ್ಟವಾದ ಇದರಲ್ಲಿ
ಹಾಂ, ಮೈಸೂರು ದಸರಾ. ಓಕೆ, ಮೇಲ್ಗಡೆ ಹಾಕಿದಾರಲ್ಲ, ಮೇಲ್ಗಡೆ ಹಾಕಿರೋ ಸ್ಟ್ಯಾಂಪ್ಸ್ ಸಂಬಂಧಪಟ್ಟಂಗೆ ಹೇಳಿ.
ಯಾವುದು ಮೇಲ್ಗಡೆ ಸ್ಟ್ಯಾಂಪ್ಸ್ ಮೇಲೆ ಇದು ನಿಮ್ಗೆ ಗೊತ್ತಿದೆ.
ಈ ಮೇಲ್ಗಡೆ ಇರೋದು.
ಇಲ್ಲಿ ಮೇಲ್ಗಡೆ ಮಾಡಿರೋದೆಲ್ಲ ನಮ್ಮದು ಭಾರತೀಯ ಅಂಚೆ ಅಂಚೆ ಇಲಾಖೆಯಿಂದ ಬಿಡುಗಡೆಯಾದಂತಹ ಎಲ್ಲ ಪೋಸ್ಟೇಜ್ ಸ್ಟ್ಯಾಂಪ್ಸ್ಗಳು.
ಓಕೆ,
ಇದು ಈ ಸ್ಟ್ಯಾಂಪ್ಸ್ ಇದೆಯಲ್ಲ, ಇಲ್ಲಿ ಹತ್ತೊಂಬತ್ತು ಥರದ ಸ್ಟ್ಯಾಂಪ್ಸ್ ಹಾಕಿದ್ದೀವಿ.
ಹಾಂ, ಓಕೆ
ಇದು ಎಲ್ಲ ಕರ್ನಾಟಕಕ್ಕೆ ರಿಲೇಟ್ ಆಗಿರುವಂಥ ಸ್ಟ್ಯಾಂಪ್ಸ್ಗಳು. ಇಲ್ಲಿ ಬೇರೆದು ಯಾವುದು ಇಲ್ಲ.
ಓಕೆ, ಇದು
ಇದು ಫಸ್ಟ್ ಒಂದು ಕುವೆಂಪು ಅವ್ರದ್ದು, ಇದು ರಾಣಿ ಚೆನ್ನಮ್ಮ ಅವ್ರದ್ದು, ಅದು ಬೆಂಗಳೂರು ಜಿ ಪಿ ಒ, ಅದು ಡಿ ವಿ ಗುಂಡಪ್ಪ ಅವ್ರದ್ದು, ಇದು ಸ್ಯಾಂಡಲ್ವುಡ್, ಇದು ಫ್ರಾಗ್ರೆನ್ಸ್ ಸ್ಟ್ಯಾಂಪ್ಸ್ ಆ್ಯಕ್ಚುಲಿ.
ಹಾಂ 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 ಓಕೆ ಓಕೆ,
ಅದು ನೆಕ್ಸ್ಟ್ ಬಂದು ಬಂಡೀಪುರ್ ನ್ಯಾಷನಲ್ ಪಾರ್ಕ್, ಅದು Indian Institute of Science stamp ಅದು.
ಹ್ಞೂ okay okay ಓಕೆ,
ಅದು ನೆಕ್ಸ್ಟ್ದು ಅಷ್ಟೇ Indian Institute of Science ರಿಲೀಸ್ ಆಗಿದ್ದು ಎರಡು ಸ್ಟ್ಯಾಂಪ್ಸ್ ಇದೆ, ಅದು ಎರಡು ಥರದ್ದು ಇದೆ ಅದರಲ್ಲಿ.
ಹಾಂ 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 ಹಾಂ, ಓಕೆ
ಇನ್ನೊಂದು ಮೈಸೂರು ದಸರಾ, ಇನ್ನೊಂದು ಇದು ಡಾಕ್ಟರ್ ರಾಜ್ಕುಮಾರ್ ಅವ್ರ ಸ್ಟ್ಯಾಂಪ್ಸ್ ಟೂ thousand ನೈನಲ್ಲಿ ರಿಲೀಸ್ ಆಗಿರೋದು.
okay okay
ಅದು ಕೃಷ್ಣದೇವರಾಯ ಅವ್ರದ್ದು.
ಓಕೆ
ಅದರ ನೆಕ್ಸ್ಟ್ ಗಂಗೂಬಾಯಿ ಹಾನಗಲ್, ಬಸವೇಶ್ವರ ಅವ್ರದ್ದು, ಮತ್ತು ಸರ್ ಎಂ ವಿಶ್ವೇಶ್ವರಯ್ಯ ಅವ್ರದ್ದು.
ಓಕೆ, ಹಾಂ, ಓಕೆ,
ಇದು ನೆಕ್ಸ್ಟ್ ಹಾಲಿಡೇ ಡೆಸ್ಟಿನೇಷನ್ಸ್ದು, ಹಂಪಿದು ಕಲ್ಲಿನ ರಥ ಇರುವಂಥ ಚಿತ್ರ.
ಹಂಪಿ, ಓಕೆ, ಹ್ಞೂ ಹ್ಞೂ ಹಾಂ,
ಇದು ಸವಾಯ ಗಂಧರ್ವ, ಅದು ಜನರಲ್ ಕೆ ಎಸ್ ತಿಮ್ಮಯ್ಯ ಅವ್ರದ್ದು.
ಓಕೆ okay
ಅದು ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ರೀಸೆಂಟಾಗಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ರಿಲೀಸ್ ಆಗಿದ್ದು.
okay okay okay
ಅದು ಭಕ್ತ ಕನಕದಾಸ ಅವರದ್ದು stamps.
okay okay,
ಇದು ಎಲ್ಲ Kannada ಕರ್ನಾಟಕಕ್ಕೆ ಸಂಬಂಧಪಟ್ಟಂತಹ ಸ್ಟ್ಯಾಂಪ್ಸ್.
ಹಾಂ ಸರ್, ನಿಮ್ಮಲ್ಲಿ ಎಷ್ಟು ರೂಪಾಯಿ ಸ್ಟ್ಯಾಂಪ್ ಕೆಳಗಡೆದು ಅಂದರೆ ಕಡಿಮೆ ರೇಟಿಂದು, ಹಾಗೆ ಹೈಯೆಸ್ಟ್ ಅಂದರೆ ಎಷ್ಟು ರೂಪಾಯಿದು ಮಾಡಿ?
ಹ್ಞೂ ಹ್ಞೂ ಕಡಿಮೆದು ಅಂದರೆ ಇವಾಗ ನಿಮಗೆ ಇದೆಲ್ಲ ಫಿಲಾಟಲಿ ಸ್ಟ್ಯಾಂಪ್ಸ್ ಫೈವ್ ರುಪೀಸ್ ಇರುತ್ತೆ.
ಹಾಂ,
ಫೈವ್ ರುಪೀಸ್ಗಿಂತ ಕಡಿಮೆದು ರಿಲೀಸ್ ಆಗೋದಿಲ್ಲ.
ಓಕೆ,
ನಿಮಗೆ ಡೆಫಿನೆಟಿವ್ ಸ್ಟ್ಯಾಂಪ್ಸ್ ಅಂತ ಇರುತ್ತೆ, ಅದು ಬೇಕಿದ್ರೆ ನಿಮಗೆ ಟ್ವೆಂಟಿ ಫೈವ್ ಪೈಸೆ, ಇಪ್ಪತ್ತೈದು ಪೈಸೆದು ಸಿಗುತ್ತೆ.
ಹಾಂ, ಓಕೆ ಓಕೆ.
ಇದು ಅಂದರೆ ನಿಮಗೆ ಫೈವ್ ರುಪೀಸ್ ಸ್ಟ್ಯಾಂಪಿಂದ ಸಿಗುತ್ತೆ.
ಈಗ ಸ್ಟ್ಯಾಂಪ್ ಕಲೆಕ್ಷನ್ ಮಾಡ್ತಾರಲ್ಲ ಅಂಥವ್ರಿಗೆ ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹ್ಞೂ ಸೆಕ್ಷನ್ ಇದು ಫಿಲಾಟಲಿ ಅನ್ನೋದು ಪರ ಬಹಳ ಪುರಾತನವಾದಂತಹ ಹವ್ಯಾಸ ಹೊಂದಿರುವಂಥದ್ದು.
ಹಾಂ, ಓಕೆ,
ಏನಕ್ಕೆ ಅಂದರೆ ಇದು ಈಗಿಂದ ಶುರುವಾಗಿರೋದಿಲ್ಲ, ಏಯ್ಟೀನ್ ಫಾರ್ಟಿಯಿಂದ ಯಾವಾಗ ಪ್ರಪಂಚದ ಮೊಟ್ಟ ಮೊದಲು ಸ್ಟ್ಯಾಂಪ್ ರಿಲೀಸ್ ಆಗಿದೆ ಅಲ್ಲ, ಅದು ಅಲ್ಲಿ ಒಂದು ಚಿತ್ರ ಇದೆ, ತೋರಿಸ್ತೀವಿ.
ಹಾಂ ಹಾಂ
ಅದು ಶುರುವಾದಾಗಿಂದ ಕಲೆಕ್ಷನ್ ಮಾಡ್ತಾ ಇದ್ದಾರೆ ಹವ್ಯಾಸಿಗಳು.
ಯಾವಾಗ ಸರ್ ಫಸ್ಟ್ ರಿಲೀಸ್ ಆಗಿದ್ದು ಸ್ಟ್ಯಾಂಪ್?
ಯಾವುದು ಏಯ್ಟೀನ್ ಫಾರ್ಟಿಯಲ್ಲಿ ಅದು ಇದಿದೆಯಲ್ಲ, ಇದು ಪೆನಿ ಬ್ಲ್ಯಾಕ್ ಅಂತ, ಅದು ಗ್ರೇಟ್ ಬ್ರಿಟನ್ ಲಂಡನ್ನಲ್ಲಿ ರಿಲೀಸ್ ಆಗಿರುವಂಥ ಸ್ಟ್ಯಾಂಪ್.
ಏಯ್ಟೀನ್ ಫೋರ್. ಹ್ಞೂ ಹ್ಞೂ ಫಸ್ಟ್ ಸ್ಟ್ಯಾಂಪ್ ಅದೇನಾ?
ಅದು ಪ್ರಪಂಚದ ಫಸ್ಟ್ ಸ್ಟ್ಯಾಂಪ್ ಏಯ್ಟೀನ್ ಫಾರ್ಟಿಯಲ್ಲಿ ರಿಲೀಸ್ ಆಗಿರೋದು.
ಓಕೆ. ಇಂಡಿಯಾದಲ್ಲಿ ಫಸ್ಟ್ ಸ್ಟ್ಯಾಂಪ್ ಯಾವಾಗ?
ಇಂಡಿಯಾದು ಏಯ್ಟೀನ್ ಫಿಫ್ಟಿ ಟೂ ಅಲ್ಲಿ ರಿಲೀಸ್ ಆಗಿರೋದು. ಇದು ಸಿಂಧೆ ಡಾಕ್ ಅಂತ, ಇದೆರಡು ಅವಾಗೆಲ್ಲ ಸಿಂಧ್ ಪ್ರಾವಿನ್ಸ್ ಅಂತ ಇತ್ತಲ್ಲ, ಅವಾಗ ಆಗಿರುವಂಥದ್ದು ಸ್ಟ್ಯಾಂಪ್ ಅದು.
ಓಕೆ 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 ಹಾಂ
ಶೀಟ್ಸ್ ಇವಾಗ ಮಿನಿಯೇಚರ್ ಶೀಟ್ಸ್ ಅಂದರೆ ಸದ್ಯಕ್ಕೆ ಇರೋದು ಇದು ನಾನ್ನೂರ ಮೂವತ್ತು ರೂಪಾಯಿ. ಇದು ಮಹಾಭಾರತದ ಬರುತ್ತಲ್ಲ ಆ ಸ್ಟ್ಯಾಂಪ್ಸ್.
ಹಾಂ ಹಾಂ ಓಕೆ ಓಕೆ
ಇಲ್ಲ ಅಂದರೆ ನಿಮಗೆ ಇಂಡಿವಿಜುವಲ್ ಸ್ಟ್ಯಾಂಪ್ಸ್ ಅಂದರೆ ಹಂಡ್ರೆಡ್ ರುಪೀಸ್ವರೆಗೂ ಇದೆ.
ಓಕೆ
ಇದು ಮಿನಿಯೇಚರ್ ಶೀಟ್ ಅಂತಾರೆ, ಅದು ಮಹಾಭಾರತದ್ದು, ಅದು ನಾನ್ನೂರ ಮೂವತ್ತು ರೂಪಾಯಿ ಇದೆ.
ಓಕೆ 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 ಈಗ ಸ್ಟ್ಯಾಂಪ್ ಕಲೆಕ್ಷನ್ ಮಾಡೋ ಅಂಥ ಹುಡುಗರಿಗೆ, ವಯಸ್ಸಾದವರಿಗೆ ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಹ್ಞೂ ಹ್ಞೂ ಇದು ಒಂದು ಸ್ಟ್ಯಾಂಪ್ ಕಲೆಕ್ಷನ್ ಫಿಲಾಟಲಿ ಅನ್ನೋದು ಬರೀ ಒಂದು ಹವ್ಯಾಸ ಅಷ್ಟೇ ಅಲ್ಲ.
ಹಾಂ
ಈ ಸ್ಟ್ಯಾಂಪ್ ಕಲೆಕ್ಷನ್ನಿಂದ ನಿಮಗೆ ಸುಮಾರು ವಿಷಯಗಳು ತಿಳಿಯುತ್ತೆ.
ಹ್ಞೂ
ಒಂದು ಸ್ಟ್ಯಾಂಪ್ನ ತೊಗೊಂಡ್ರೆ ಫಾರ್ ಎಕ್ಸಾಂಪಲ್ ನೀವು ಇಲ್ಲಿ ನೋಡ್ಬೋದು ಕುಮಾರ ಗಂಧರ್ವ ಅವ್ರ ಸ್ಟ್ಯಾಂಪು. ನಿಮಗೆ ಬರೀ ಸ್ಟ್ಯಾಂಪ್ ನೋಡಿದ ತಕ್ಷಣ ಅದೇನು ಅಂತ ಗೊತ್ತಾಗೋದಿಲ್ಲ.
ಹಾಂ ಓಕೆ
ಒಂದು ಸ್ಟ್ಯಾಂಪ್ ರಿಲೀಸ್ ಆದರೆ ಅದ್ರ ಜೊತೆ ಬ್ರೋಷರ್ ಸಿಗತ್ತೆ, ಅದರ ಹಿಂದಿನ ಉದ್ದೇಶ ಏನು, ಅದು ರಿಲೀಸ್ ಮಾಡಿದೆ ಅವರ ಅಚೀವ್ಮೆಂಟ್ಸ್ ಏನು, ಈ ಥರ ನಾವು ಒಂದು ಸ್ಟ್ಯಾಂಪ್ನ ಸ್ಟಡಿ ಮಾಡೋಕ್ಕೆ ಹೋದಾಗ ಹಿಸ್ಟರಿನ ಸ್ಟಡಿ ಮಾಡ್ತೀವಿ.
ಓಕೆ ಓಕೆ
ಅದೇ ಥರ ಭಾರತದ ಹಿಸ್ಟ್ರಿ, ಇದೇ ಥರ ನೀವು ಪ್ರಪಂಚದ ವಿವಿಧ ಅಂಚೆ ಸ್ಟ್ಯಾಂಪ್ಗಳನ್ನೆಲ್ಲ ತೊಗೊಂಡು ಕಲೆಕ್ಷನ್ ಮಾಡಿದ್ರೆ ಅಲ್ಲಿಂದ ಸ್ಟಡಿ ಮಾಡೋಕ್ಕೆ ಹೋಗ್ತೀವಿ.
ಓಕೆ
ಅದು ಒಂದು ನಿಮಗೆ ನಾಲೆಡ್ಜ್ ಡೆವಲಪ್ ಆಗುತ್ತೆ. ಆದರೆ ನೆಕ್ಸ್ಟು ಅರೇಂಜಿಂಗು.
ಓಕೆ ಓಕೆ
ಇವಾಗ ಕೆಲವ್ರು ಏನು ಮಾಡ್ತಾರೆ, ಬರೀ ಪ್ರಕೃತಿ ಬಗ್ಗೆ ಇರುವಂಥ ಸ್ಟ್ಯಾಂಪ್ಸ್ನೇ ಕಲೆಕ್ಟ್ ಮಾಡ್ತಾರೆ. ಲೈಕ್ ಅಲ್ಲಿ ನೋಡಿದ್ರಲ್ಲ, ಬಂಡೀಪುರ ಸ್ಟ್ಯಾಂಪ್ಸ್ ಇರ್ಬೋದು, ಪ್ರಾಣಿ ಪಕ್ಷಿಗಳ ಸ್ಟ್ಯಾಂಪ್ಸ್ ಇರ್ಬೋದು, ಅದನ್ನು ಇನ್ನು ನೋಡಿದ್ರೆ ಇಲ್ಲ ಲೈಕ್ ಸೈನ್ಸ್ ಸ್ಟ್ಯಾಂಪ್ಸ್ ಇಲ್ಲಿದೆ ನೋಡಿ, ಸೌರಮಂಡಲದ ಬಗ್ಗೆನೇ ಒಂದು ಸ್ಟ್ಯಾಂಪ್ಸ್ ಬರುತ್ತೆ.
ಹಾಂ ಓಕೆ ಓಕೆ ಹಾಂ ಹ್ಞೂ ಹ್ಞೂ
ಕೆಲವರು ಬರೀ ಸೈನ್ಸ್ ಬಗ್ಗೆನೇ ಕಲೆಕ್ಟ್ ಮಾಡ್ತಾರೆ.
ಓಕೆ.
ಅವರವರ ಅಭಿರುಚಿಗೆ ತಕ್ಕಂತೆ ಸ್ಟ್ಯಾಂಪ್ಸ್ ಕಲೆಕ್ಷನ್ಗಳನ್ನೆಲ್ಲ ಮಾಡ್ತಾ ಹೋಗ್ತಾರೆ.
ಹ್ಞೂ ತಾವು ಈ ಜಿ ಪಿ ಒದಲ್ಲಿ ಮಾಡಬೇಕು ಅನ್ನೋದಕ್ಕೆ ಏನು ಈ ಮನಸ್ಸು ಹೇಗೆ ಬಂತು ಸರ್ ಈ ಥರ ಮಾಡಬೇಕು ಅನ್ನೋದು?
ಏನಂದರೆ ಇದು ಹೇಳ್ದಾಗೆ ಮೊದಲಿಂದನೇ ಇದೆ, ನೈನ್ಟೀನ್ ಹೇಳಿದ್ನಲ್ಲ ಅವಾಗ್ಲೇ ನೈನ್ಟೀನ್ ಸೆವೆಂಟಿ ಫೋರಿಂದನೇ ಇದೆ.
ಹಾಂ ಹಾಂ
ಆದರೆ ಈ ಥರ ಒಂದು ಒಳ್ಳೆ ಡಿಸ್ಪ್ಲೇ ಕೊಟ್ಟರೆ ಈಗ ಹೊರಗಡೆಯವರು ಕೆಲವರಿಗೆ ಫಿಲಾಟಲಿ ಅನ್ನೋ ವರ್ಡ್ ಕೂಡ ಗೊತ್ತಿರೋದಿಲ್ಲ, ಆ ಹವ್ಯಾಸ ತುಂಬ ಜನ ಗೊತ್ತಿರಲ್ಲ.
ಹಾಂ
ಇವಾಗ ಮಕ್ಳುಗಳಿರ್ತಾರೆ, ಎಲ್ಲ ಶಾಲೆಗಳಲ್ಲೂ ಇದೇನು ಸಿಲೆಬಸ್ ಆಗಂತೂ ಇಲ್ಲ.
ಹ್ಞೂ
ಆ ಫಿಲಾಟಲಿ ಅನ್ನೋದನ್ನು ಇವಾಗ ಅಲ್ಲಿ ನೋಡಿದ್ದೀರಾ ನೀವು, ಸೆಲ್ಫಿ ಪಾಯಿಂಟ್ ಅಂತ ಇದೆ, ಫಿಲಾಟಲಿ, I love philately ಅಂತಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಬಂದಾಗ ಬಂದು ಕೇಳ್ತಾರೆ ಏನಿದು ಫಿಲಾಟಲಿ ಅಂತ.
ಹ್ಞೂ
ಆವಾಗ ಮಕ್ಳಿಗೂ ಅದ್ರ ಬಗ್ಗೆ ಅರಿವು ಮೂಡುತ್ತೆ, ಯೋ ಇದು ಫಿಲಾಟಲಿ ಅಂದರೆ ಹೀಗಿದೆ, ಈ ಥರ ಇಲ್ಲಿ ಸ್ಟ್ಯಾಂಪ್ಸ್ ಸಿಗತ್ತೆ, ಬರೀ ಸ್ಟ್ಯಾಂಪ್ಸ್ ಕಲೆಕ್ಷನ್ ಅಲ್ಲ, ಇದರಿಂದ ನಾವು ತುಂಬ ತಿಳ್ಕೊಳ್ಳೋ ಅಂಥದ್ದು ಇದೆ.
ಹ್ಞೂ
ಆ ಥರ ಇರೋದ್ರಿಂದ ನಾವು ಇದಕ್ಕೆ ಒಂದು ಒಳ್ಳೆಯ ಡಿಸ್ಪ್ಲೇ ಪ್ರದರ್ಶನಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿದ್ವಿ. ಈ ಥರ ಒಂದು ವ್ಯವಸ್ಥೆ ಕೊಟ್ಟ ಮೇಲೆ ನಮಗೆ ಇನ್ನೂ ಚಿಕ್ಕ ಮಕ್ಕಳುಗಳಾಗಲಿ ಎಲ್ಲರೂ ಇಲ್ಲಿ ಕಸ್ಟಮರ್ಸ್ ಯಾರು ಬಂದ್ರೂ ಒಂದ್ಸರಿ ಬರ್ತಾರೆ. ಇದನ್ನು ನೋಡಿದ ತಕ್ಷಣ ಅವ್ರಿಗೂ ಅದ್ರ ಬಗ್ಗೆ ಆಸಕ್ತಿ ಮೂಡುತ್ತೆ.
ಹ್ಞೂ
ಏನಕ್ಕೆ ಅಂದರೆ ಇದು ಬರೀ ಒಂದು ಕಲೆಕ್ಷನ್ ಅಲ್ಲಿ ಆಗಿರೋವಂಥ ಹವ್ಯಾಸ ಮಾತ್ರ ಅಲ್ಲ, ಎಜುಕೇಟಿವ್ ಪರ್ಪಸ್ ಇರೋದ್ರಿಂದನೂ ಇದಕ್ಕೆ ತುಂಬ ಅನುಕೂಲ ಆಗುತ್ತೆ ಇದಕ್ಕೆ.
ಹ್ಞೂ ಹ್ಞೂ
ಹಾಗೆ ಇಲ್ಲಿ ಜಾಯಿಂಟ್ ಇಶ್ಯೂಸ್ ಆಫ್ ಸ್ಟ್ಯಾಂಪ್ಸ್ ಇರುತ್ತೆ.
ಹ್ಞೂ
ಇದು ಏನಂದರೆ ಒಂದೆರಡು ದೇಶಗಳದ್ದು ಡಿಪ್ಲೊಮ್ಯಾಟಿಕ್ ರಿಲೇಷನ್ಸ್ ಇರುತ್ತಲ್ಲ, ಅದು ಆದಾಗ ರಿಲೀಸ್ ಆಗ್ತಾ ಇರುತ್ತೆ.
ಹ್ಞೂ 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 ಓಕೆ.
ಇಲ್ಲಿ ಫಾರ್ ಎಕ್ಸಾಂಪಲ್ ನೀವು ನೋಡ್ಕೊಂಡು ಹೋಗ್ಬೋದು, ಇಲ್ಲಿ India Korea, India Armenia, ಈ ಥರದ್ದು ಎಲ್ಲ ಥರ ಸ್ಟ್ಯಾಂಪ್ಸ್, ಇಂಡಿಯಾ ಸರ್ಬಿಯಾ, ಈಗ ರೀಸೆಂಟಾಗಿ ಬಂದಿರೋದು ಇಂಡಿಯಾ ಇಸ್ರೇಲ್ ಸ್ಟ್ಯಾಂಪ್ಸ್ ಇದೆ.
ಹ್ಞೂ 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 ಹ್ಞೂ
ನಿಮಗೆ ಹೇಳಬೇಕು ಅಂದರೆ ಮೊದಲು ಕಮ್ಮೆಮೊರೇಟಿವ್ ಸ್ಟ್ಯಾಂಪ್ಸ್. ಫಾರ್ ಎಕ್ಸಾಂಪಲ್, ಯಾವುದೇ ಒಂದು ಕಮ್ಮೆಮೊರೇಟಿವ್ ಸ್ಟ್ಯಾಂಪ್ಸನ್ನು ರಿಲೀಸ್ ಮಾಡಬೇಕು ಅಂದರೆ ಎರಡು ವರ್ಷ ಮುಂಚೆ ಅಪ್ಲಿಕೇಶನ್ಸ್ ಕೊಡಬೇಕಾಗತ್ತೆ.
ಹ್ಞೂ
ಅದನ್ನು ಎಲ್ಲ ವೆರಿಫಿಕೇಷನ್ಸ್ ಮಾಡಿ ಆಮೇಲೆ ನಿಮಗೆ ರಿಲೀಸ್ಗೆ ಅಂತ ಪರ್ಮಿಷನ್ ಕೊಡ್ತಾರೆ. ಅದಕ್ಕೆ ಕೆಲವುದಕ್ಕೆ ರಿಯಾಯಿತಿನೂ ಇರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಹಾಲಿಡೇ ಡೆಸ್ಟಿನೇಷನ್ಸು, ಅದಕ್ಕೆ ಏನು ಅಂದರೆ ವೆರಿಫಿಕೇಷನ್ಸ್ ಏನಿರಲ್ಲ, ಅದರಲ್ಲಿ ರೆಕಾರ್ಡ್ಸ್ ಎಲ್ಲ ಗೌರ್ಮೆಂಟಲ್ಲಿ ಆಲ್ರೆಡಿ ಇರುತ್ತೆ.
ಹ್ಞೂ
ಅದಕ್ಕೆ ಆ ಕನ್ಸರ್ನ್ಡ್ ಬೇಕಾದ್ರೆ ಟೂರಿಸಮ್ ಡಿಪಾರ್ಟ್ಮೆಂಟ್ ಅವರು ನಮಗೆ ಪ್ರಪೋಸಲ್ ಕೊಟ್ಟರೆ ಈ ಥರ ಈ ಸ್ಟ್ಯಾಂಪ್ ಮಾಡಿ, ಈಗ ಬಾಹುಬಲಿದು ಏನೋ ಸ್ಟ್ಯಾಂಪ್ ಮಾಡಬೇಕು ಅಂದರೆ ಆ ಥರ ಅವರು ಒಂದು ಪ್ರಪೋಸಲ್ ಕೊಟ್ಟರೆ ಅದನ್ನು ನಾವು ರಿಲೀಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಫಾರ್ ಎಕ್ಸಾಂಪಲ್, ಅದೇ ಪರ್ಸ್ನಲಾಲಿಟಿ ಪರ್ಸ್ನಾಲಿಟೀಸ್ ಮೇಲೆ ಬೇಗ ಮಾಡಬೇಕು ಅಂದರೆ ಅವಾಗ ಸ್ವಲ್ಪ ಟೈಮ್ ತಗೊಳುತ್ತೆ. ಏನಕ್ಕೆ ಅಂದರೆ ಅವ್ರದ್ದು ಹಿಸ್ಟ್ರಿ ಎಲ್ಲ ನೋಡಬೇಕಾಗತ್ತೆ, ಅವ್ರ ಅಚೀವ್ಮೆಂಟ್ಸ್ ನೋಡಬೇಕಾಗತ್ತೆ. ಅವರು ಒಂದು ಸ್ಟ್ಯಾಂಪ್ಸ್ನ ರಿಲೀಸ್ ಮಾಡಬೇಕಾದ್ರೆ
ಹ್ಞೂ
ಏನೇನು ಅರ್ಹತೆಗಳಿರುತ್ತೆ ಅದಕ್ಕೆ ಎಲ್ಲ ನಿಮಗೆ ಸ್ವಲ್ಪ ಟೈಮ್ ತಗೊಳುತ್ತೆ, ಅದಕ್ಕೆ ಸ್ವಲ್ಪ ಲೇಟ್ ಆಗತ್ತೆ. ಇನ್ನು ಬೇರೆ ಇದು ಎಲ್ಲ ಮಾಡ್ಕೊಳ್ಬೋದು ಅದೇ ಥರ.
ಸರ್, ಇದು ಈ ಡಿಸ್ಪ್ಲೇ ಮಾಡಾದ್ಮೇಲೆ ಪಬ್ಲಿಕ್ ಒಪಿನಿಯನ್ ಹೇಗಿದೆ ಸರ್?
ಪಬ್ಲಿಕ್ ಒಪಿನಿಯನ್ನು ತುಂಬ ಚೆನ್ನಾಗಿದೆ. ಇಲ್ಲಿ ಬಂದಾಗೆಲ್ಲ ನೋಡ್ತಾರೆ, ಅವ್ರಿಗೆ ಮೊದಲು ಈ ಬ್ರಾಂಚ್ ಬಗ್ಗೆ ಈ ಥರ ಗೊತ್ತಿರಲಿಲ್ಲ, ಫಿಲಾಟೆಲಿ ಅಂದರೆ ಏನೂ ಗೊತ್ತಿರಲಿಲ್ಲ, ಈಗ ಈ ಥರ ಸ್ಟ್ಯಾಂಪ್ಗಳಿದೆ ಅಂತ ವಿವಿಧವಾದ ಸ್ಟ್ಯಾಂಪ್ಗಳೆಲ್ಲ ಇರೋದ್ರ ಬಗ್ಗೆ ತುಂಬ ಖುಷಿ ಪಡಿಸ್ತಾರೆ.
ಹ್ಞೂ
ಆಮೇಲೆ ಇಲ್ಲಿ ವಿದೇಶಿಗರು ಎಲ್ಲ ಬರ್ತಾನೆ ಇರ್ತಾರೆ. ಇಲ್ಲಿ ವಿಧಾನಸೌಧ, ಹೈಕೋರ್ಟ್ ಇದೆಲ್ಲ ಪ್ರವಾಸಿ ತಾಣದ ಥರನೂ ಇರೋದ್ರಿಂದ ಬಂದಾಗ ಅವರು ಪೋಸ್ಟ್ ಆಫೀಸ್ ಒಳಗಡೆ ಬಂದಾಗ ಇದು ನೋಡಿ ಅವ್ರಿಗೂ ಖುಷಿ ಆಗುತ್ತೆ.
ಹ್ಞೂ ಹ್ಞೂ
ಏನಕ್ಕೆ ಅಂದರೆ ತುಂಬ ಜನ ವಿದೇಶಿಯರು ಎಲ್ಲ ಫಿಲಾಟೆಲಿ ಬಗ್ಗೆ ಇಂಟ್ರೆಸ್ಟ್ ಇರುತ್ತೆ.
ಹ್ಞೂ
ಅವರು ಬೇರೆ ಕಂಟ್ರಿಗಳಿಗೆ ಹೋದರೆ ಫಸ್ಟು ಹೇಳಬೇಕು ಅಂದರೆ ನೋಡೋದೇ ಸ್ಟ್ಯಾಂಪ್ಸ್ ಬಗ್ಗೆ.
ಹ್ಞೂ
ಏನಕ್ಕೆ ಅಂದರೆ ಇದು ಫಿಲಾಟಲಿ ಅನ್ನೋದು ಬರೀ ಭಾರತಕ್ಕೆ ಸೀಮಿತವಾಗಿರೋದಲ್ಲ, ಪ್ರಪಂಚದ ಎಲ್ಲ ದೇಶಗಳಲ್ಲೂ ರೂಢಿಯಲ್ಲಿರುವಂಥ ಹವ್ಯಾಸ ಅಲ್ವಾ. ಅವ್ರು ಬಂದಾಗ ಆಲ್ಮೋಸ್ಟ್ ಎಲ್ಲರೂ ಒಂದು ಸ್ಟ್ಯಾಂಪ್ಸ್ನ ಕಲೆಕ್ಟ್ ಮಾಡ್ಕೊಳ್ತಾರೆ. ಪಿಕ್ಚರ್ ಪೋಸ್ಟ್ ಕಾರ್ಡ್ಸು ನೀವು ಅಲ್ಲಿ ನೋಡಿರ್ಬೋದು, ನಮ್ಮಲ್ಲಿ ವಿವಿಧ ಪಿಕ್ಚರ್ ಪೋಸ್ಟ್ ಕಾರ್ಡ್ಸ್ಗಳೆಲ್ಲ ಇದೆ, ಅದನ್ನೆಲ್ಲ ಅವರು ಕಲೆಕ್ಟ್ ಮಾಡ್ಕೊಳ್ತಾರೆ.
ಹ್ಞೂ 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 ಹ್ಞೂ
ಫಾರ್ ಎಕ್ಸಾಂಪಲ್, ನೀವು ಅಲ್ಲಿ ಬೆಂಗಳೂರು ಬಗ್ಗೆನೇ ಒಂದಷ್ಟು ಪಿಕ್ಚರ್ ಪೋಸ್ಟ್ ಕಾರ್ಡ್ಸ್ ಇಟ್ಟಿದ್ದೀವಿ.
ಬನ್ನಿ ನೋಡೋಣ ಅದೆಲ್ಲಿದೆ.
ಇದು ಆಗ್ಮೆಂಟೆಡ್ ರಿಯಾಲಿಟಿ ಪೋಸ್ಟ್ ಕಾರ್ಡ್ಸ್ ಅಂತ. ಇದರಲ್ಲಿ ಈ ಥರ ನಿಮಗೆ ವರ್ಚುವಲ್ ರಿಯಾಲಿಟಿದು ಇಮೇಜ್ ಕೂಡ ಬರುತ್ತೆ.
ಆ ದೇವಸ್ಥಾನದ ಬಗ್ಗೆ.
ಹಾಂ, ದೇವಸ್ಥಾನದ ಬಗ್ಗೆ ಇದು ಇದು ಏನಕ್ಕೆ ಅಂದರೆ Mahakumbh two thousand twenty ಫೈವ್ದು augmented reality post card ಅಂತ ಹೇಳ್ತೀವಿ ಇದಕ್ಕೆ. ಇದ್ರ ಇನ್ಫಾರ್ಮೇಷನ್ನು ನಿಮಗೆ ಆಡಿಯೋ ವಿಜುವಲಲ್ಲಿ ಎರಡರಲ್ಲೂ ಬರುತ್ತೆ ನಿಮಗೆ.
ಸೊ ನೀವು ಅದನ್ನ ಸ್ಕ್ಯಾನ್ ಮಾಡಿದ್ದೀರಾ?
ಅದನ್ನು ಸ್ಕ್ಯಾನ್ ಮಾಡಿದ್ದೀವಿ. ಇವಾಗ ಮಹಾಕುಂಭದ ಈ ಥರ ಕಂಪ್ಲೀಟ್ ಡೀಟೇಲ್ಸು.
ಕಂಪ್ಲೀಟ್ ಡೀಟೇಲ್ಸ್ ಅದ್ರ ಬಗ್ಗೆ.
ಈ ಕಾರ್ಡನ್ನು ಸ್ಕ್ಯಾನ್ ಮಾಡಿದ್ರೆ ಇದರಲ್ಲಿ ಅದರ ಹಿಸ್ಟರಿ, ಅದರ ಇಂಪಾರ್ಟೆನ್ಸು ಅದು ಎಲ್ಲನೂ ಅದರಲ್ಲಿ ಬರುತ್ತೆ.
ಈ ಕಾರ್ಡಿಗೆ ಏನಂತಾರೆ sir?
Augmented reality picture post card.
Okay.
ಈ ಥರ ನಮ್ಮ ಹತ್ರ ಇಪ್ಪತ್ತು variety augmented picture post cards ಇದೆ. ಇದರಲ್ಲಿ Indian Coffee House, Cubbon Park ಮತ್ತು airport terminal, new T two terminal ಇದೆಯಲ್ಲ ಅದು, ಪ್ಲಸ್ ಇದು ಸೆಂಟ್ರಲ್ ಲೈಬ್ರರಿ, ಈ ಥರ ಹದಿನೆಂಟು ವೆರೈಟಿ ಪಿಕ್ಚರ್ ಪೋಸ್ಟ್ ಕಾರ್ಡ್ಸ್ ಇದೆ. ಇದು ಎಲ್ಲದರಲ್ಲೂ ಅಷ್ಟೇ ಫ್ಲಿಪ್ ಎ ಆರ್ ಅಂತ ಒಂದು ಆ್ಯಪ್ ಇದೆ. ಅದು ಡೌನ್ಲೋಡ್ ಮಾಡ್ಕೊಂಡು ಸ್ಕ್ಯಾನ್ ಮಾಡಿದ್ರೆ ಈ ಕಾರ್ಡಿನ ವಿಶೇಷತೆ ಮತ್ತು ಆ ಸ್ಥಳದ ವಿಶೇಷತೆ ಎಲ್ಲನೂ ಗೊತ್ತಾಗತ್ತೆ.
ಅದ್ರ ಕಾಸ್ಟ್ ಎಷ್ಟಾಗುತ್ತೆ?
ಕಾಸ್ಟು ಇದು ಒಂದು ಐವತ್ತು ರೂಪಾಯಿ. ನಿಮಗೆ ಬೇರೆ ಪಿಕ್ಚರ್ ಪೋಸ್ಟ್ ಕಾರ್ಡ್ಗಳು ನಾರ್ಮಲಿ ಹದಿನೈದು ರೂಪಾಯಿ ಇರುತ್ತೆ. ಇದು augmented reality picture post card ಬಂದು ನಿಮಗೆ ಐವತ್ತು ರೂಪಾಯಿ ಒಂದಕ್ಕೆ ಸಿಗತ್ತೆ.
ಇಲ್ಲಿರೋದನ್ನೆಲ್ಲ ನೋಡಿ ನನಗೆ ಖುಷಿಯಾಗಿ ನಾನು ರೆಗ್ಯುಲರ್ ಪೋಸ್ಟ್ ಮಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ಈ ಕವರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ. ಅದಕ್ಕೆ ಸರ್ ಹತ್ರ ಪರ್ಚೇಸ್ ಮಾಡಿದ್ದೀನಿ. ಇದಕ್ಕೆ ಒಂದು ಕವರ್ಗೆ ಐದು ರೂಪಾಯಿ ಚಾರ್ಜ್ ಮಾಡ್ತಾರೆ, ಒಂದು ಬಂಡಲ್ಗೆ ಇನ್ನೂರೈವತ್ತು ರೂಪಾಯಿ ಆಗುತ್ತೆ.
ಐದು ರೂಪಾಯಿ.
ನೀವು ಬನ್ನಿ, ಸ್ಟ್ಯಾಂಪ್ಸ್ ಬೇಕು ಅಂದರೆ ಕಲೆಕ್ಷನ್ ಮಾಡಿ. ಹಾಗೆ ಪೋಸ್ಟ್ ಆಫೀಸ್ ಅವ್ರು ಏನು ಈ ಕ್ರಮ ತೊಗೊಂಡಿದ್ದಾರೆ ನಮ್ಮಂಥವ್ರಿಗೋಸ್ಕರ, ತುಂಬ ಅಪ್ರಿಸಿಯೇಷನ್ ನಾವು ಮಾಡಲೇಬೇಕು. ಇದಕ್ಕೆ ಅವ್ರಿಗೆ ಧನ್ಯವಾದ ಹೇಳಲೇಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ಸರ್, ನಮ್ಮ ಚಾನಲ್ಗೆ ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ.
ಓಕೆ, ಧನ್ಯವಾದ. Okay, thank you.
Thank you.